ಎಲ್ರಿಗೂ ಹಾಯ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಒಂದಷ್ಟು ಮಸ್ತ್ ವಿಡಿಯೋಗಳು ಬಂದಿದೆ. ಸೊ ಬನ್ನಿ ನೋಡೋಣ, ಮತ್ತು ತುಂಬ ಖುಷಿ ಪಡ್ತೀರಾ ಓಕೆನಾ ಈ ವಿಡಿಯೋಗಳು ನೋಡಿದ್ರೆ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರ ಅಂದರೆ ಗೊತ್ತಲ್ಲ ಗುರು, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೋ ಗುರು, ಇನ್ನೇನ ಗುರು. ಸೊ ಬನ್ನಿ, ಲಾಸ್ಟ್ ವಿಡಿಯೋಗಳಿಗೂ ತುಂಬ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಸಾಕು ಈಗಿನ ತಕ್ಕ ಮಟ್ಟಿಗೆ ಅಲ್ವಾ. ಬನ್ನಿ ವಿಡಿಯೋ ಶುರು ಮಾಡೋಣ ಈಗ. ಸೊ ಇಲ್ಲೊಂದು ವಿಡಿಯೋ ಇದೆ, ಪ್ಲೇ ಮಾಡೋಣ ಇವಾಗ. ಸೊ ಈಗ ಫಸ್ಟ್ ಒಂದು ವಿಡಿಯೋ ಇದೆ. ಸೊ ಬನ್ನಿ, ಇದು ಯಾವುದೋ ಕಾಲೇಜಲ್ಲಿ ಫಂಕ್ಷನ್ ಅನಿಸುತ್ತೆ. ಸೊ ಅಲ್ಲಿ ಆ್ಯಂಕರ್ ಮಾಡ್ತವ್ರೆ, ಬನ್ನಿ ನೋಡೋಣ.
Thank you for your wonderful perform.
Next, our class students are performed to perform to
Class
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
remix song. Please welcome to the students of First C1 girls.
So let's.
ಏ ಬಾರೆ ಸಾಕು ಹೇಳ್ತಿರೋದೇ ರಾಕು, ಇನ್ನೊಂದ್ಸತಿ ಬೇರೆ ಹೇಳಕ್ ಹೋಯ್ತವಳೆ, ಏ ಬಾರೆ ಸಾಕು ಅಂತವಳೆ. ಸೊ ಯಾರೋ 90 ಮಿಲಿ ಅಂದರೆ 90 ಹೊಡೆದವ್ರೆ. ಸೊ ಅವ್ರದ್ದು ಒಂದು ರೋಡಲ್ಲಿ ಏನೋ ಆಗ್ತಿದೆ, ಬನ್ನಿ ನೋಡೋಣ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया, गामछा भी खुल गया मेरा लेंटी, ये देखिए गामछा क्या हुआ?
ಉಯ್ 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 ಶಿವ
हम लोग शेव करने।
ಗುರು, ಕುಡೋರು ಹಿಂಗೆಲ್ಲ ಆತ ಗುರು. ಏನಪ್ಪ, ನಾನು ಸುಮಾರು ಜನ ನೋಡಿದ್ದೀನಿ, ಸೇಮ್ ಇದೇ ಕತೆ ಎಲ್ಲವ. ಕುರಿ ಕಾಯುವ ನೆಪದಲ್ಲಿ ಅರಳಿದ ಹೊಸ ಪ್ರತಿಭೆ, ನೋಡೋಣ.
ಇಂದು ಹಬ್ಬ ಇಂದು ಭೂಮಿ ಹಬ್ಬ.
ಅಲ್ಲ, ಅವಮ್ಮ ಕುಣಿಯೋದು ನೋಡಿದ್ರೆ ಎಷ್ಟೋ ವರ್ಷಗಳಿಂದ ತಡ್ಕೊಂಡು ಆಮೇಲೆ ಕುಣಿಯೋ ರೇಂಜಿಗೆ ಕಾಣಿಸುತ್ತೆ ಅವಮ್ಮ ಕುಣಿಯೋದು ನೋಡಿದ್ರೆ. ಕತೆ ಬೈಕ್ ಕಂಡ್ರು ಅದು ಲೇ ಅಂತ ಹಾಕೋನೆ, ಏನು ಮಾಡ್ತಾನೆ ಅಣ್ಣ?
ಇದು
ಓ 4 ಜನ ಗುರು, ಅದು ಲವ್ವರ್ಸ್ಗಳು. ನಾನು ಏನೋ ಮಾಡ್ತಾರೆ ಅಂತೀನಿ, ಅಕ್ಕ ಫುಲ್ ಸ್ಟ್ರಾಂಗು ಲವರ್ಸ್ಗಳು ಭಾರಿ ಗ್ರೇಟ್. ನಮ್ಮ ಚಾಮರಾಜನಗರಲ್ಲೂ ಕೂಡ ಈ ಥರದೊಂದು ಸೀನ್ ಆಗಿತ್ತು, ಇಟ್ಕೊಂಡೋಗಿ ಬಿಟ್ಟಿದ್ದು ಏಟ. Love marriage. ಏನು ಸ್ಟ್ರಾಂಗ್ ಮರೆ ಅಮ್ಮ ಈ ರೇಂಜ್ಗೆ. ಆ ಅಣ್ಣರು ಸಣ್ಣ ಸುತ್ತ ಕೊಟ್ಕೊಂಡು ಕೊಟ್ಟ ಕೊಟ್ಟು ಕೊಡ್ತಾನ, ಆ ಅಕ್ಕ ಚೇಚಿ ಬಿಸಾಕೊಡ್ಲಪ್ಪ ತಗೆ. ಸೊ ನೆಕ್ಸ್ಟ್ ನೋಡೋಣ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी।
ಅಲ್ಲ, ಜನ ಏನಪ್ಪ ನಿಂತಿರೋ ಜಾಗದಲ್ಲಿ ಕುಂತಿರೋ ಜಾಗದಲ್ಲೆಲ್ಲ ಮೊಬೈಲ್ ಆ ರೇಂಜ್ಗೆ ಅಂತ ಮ್ಯಾಟ್ರ್ ಏನೈತೆ ಅಂತ ಏನಪ್ಪ. ಒಂದು ನೆಕ್ಸ್ಟ್ ಎಲ್ಲಿಗೆ ಹೋದರೂ ಯಾರ ಜೊತೆ ಹೋಗಿದ್ದೀನಿ ಅಂತ ಮರಿಬಾರ್ದು ಮಗ. ಯಾಕಪ್ಪ ಏನಾಯಿತು?
आखिर क्यों पल में यूं दीवाना मैं हो गया,
ಓ,
तुम्हें जो मैंने देखा, तुम्हें जो मैंने।
ಮಕ್ಕ ಇದ್ರೆ ಇನ್ನೊಬ್ಬನ ಮಕ್ಕಳನ್ನ ಯಾಕಪ್ಪ ನೋಡೋಕೆ ಹೋಗ್ಬೇಕು? ಏನು ಮಾರ್ಕೆಟಿಂಗ್ ಗುರು. ಗಂಡಂಗೆ ಹೊಡಿಬೋದು, ಗಂಡ ಹೆಂಡ್ತಿಗೆ ಹೊಡಿಬೋದು. ಏನು ಮಾರ್ಕೆಟಿಂಗ್ ಗುರು. ನೋಡಿ, ನೀವೇನಾರು ಬೆಲ್ಟ್ ಗಿಲ್ಟ್ ಏನಾರ ಮಾರ್ತಿದ್ರೆ ಟ್ರೈ ಮಾಡಿ.
ಈ ಸ್ಥಿತಿಯಲ್ಲಿ ನೀನೊಂದು ಕ್ಷಣ ಬದುಕೋ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್? ಅವ್ರ ಅವನ್ ಜಡ್ಕೆ ನನ್ ಮಕ್ಳು ಸರ್, ಅವನ್ ತಾಯ್ನಾಡ ಅವ್ರ ಅವನ್ ಅವ್ರ ಅಪ್ಪ ಊಟಾರ ಸರ್ ಅವ್ರು.
ಅಲ್ಲ ಗುರು, ಎತ್ತಾಗ ಒಯ್ತಾರ ಅನ್ನೋದು ಗೊತ್ತಿಲ್ಲ, ಎತ್ತಾಗ ಬರ್ತಾರ ಅನ್ನೋದು ಗೊತ್ತಿಲ್ಲ, ಸೀದಾ ಹಂಗೆ ಬಂದ್ಬಿಟ್ಲು ಅದಕ್ಕೆ ಇವಕ್ಕ. ಎಲ್ಲ ಟ್ರಕ್ದೇ ತಪ್ಪು ಅಂತ ಏನಾಯ್ತು? ಅಯ್ಯೋ ಅಯ್ಯೋ ಅಯ್ಯೋ, ಏನು ಮರ ಇದು, ನಿಂತಿರೋದಕ್ಕೆ ಬಂದು ಗೊತ್ತಾರಲ್ಲ. ಕತೆ ಕತೆ.
Hi everybody, how are you?
RIP English.
How do you do? Everybody, I am fine. Everybody, everybody, बघा ही.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಕೆಲವರು ಇಂಗ್ಲೀಷು ಅವ್ರಿಗೆ ಅರ್ಥ ಆಗಬೇಕು, ನನಗೂ ಅರ್ಥ ಆಗಲ್ಲ.
You have to speak in English in my class.
Voice in English.
Introduce yourself.
My name is Black Gowda.
ಹಾಂ,
What is it?
Karegowda, ma'am, Karegowda. My father name is Snake King.
What are you saying?
Snake King, ma'am, Snake King, Nagaraja.
ಬಿಡಪ್ಪ, ನೋ ಕಮೆಂಟು, ನಿಂಗೆ ಏನು ಹೇಳ್ಕೊಡೋಕ್ಕಾಗಲ್ಲ. Driver of the year. ಏ ಏ ಅಲ್ಲಿ ಗೊಸ್ತಾಗ ಹೊಡೆದ ಬಿಡು ಗಾಡಿ ಮಾತ್ರ. Driver of the year.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಏನು ಗುರು ಇದು ಕತೆ? ಎಲ್ಲರೂ ಹೋದಾಗ ಧರ್ಮಸ್ಥಳ ಸಂಘದವರು ಸಾಲ ವಾಪಸ್ ಕೇಳಕ್ಕೆ ಬಂದಾಗ. ಅಯ್ಯೋ ಅಯ್ಯೋ, ಹ್ಞೂ,
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಅಲ್ಲ, ಧರ್ಮಸ್ಥಳನೇ ಯಾಕಪ್ಪ ಹಾಕಿದ್ರಿ?
गलाव में पानी आ गया, गमछा भी खुल गया मेरा।
ಇನ್ನು ಬೇರೆ ಸಂಘಗಳೇ ಸಿಕ್ಕಿಲ್ಲ ನಿಮ್ಗೆ?
ये देखिए गमछा क्या हुआ?
ಹಾಂ, ಇನ್ನೂ ಎಷ್ಟವೆ ಸಂಘಗಳು? ಹೋಗಿ ಹೋಗಿ ಗ್ರಾಮ ಧರ್ಮಸ್ಥಳ ಹಾಕಿದಾರಲ್ಲಪ್ಪ. ಇದಿಷ್ಟು ಇವತ್ತಿನ ವಿಡಿಯೋ. ಹೆಂಗಿತ್ತು? ಫನ್ ಮಾಡಿದ್ರಿ ಅಂತ ಭಾವಿಸ್ತೀನಿ. ನೋಡೋಣ, ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತಾ ಇರುತ್ತೆ. ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ ಗುರು, ಎಲ್ಲ ಬರ್ತಾ ಇನ್ಮೇಲೆ. ಓಕೆ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.